ಸಿದ್ಧಾರ್ಥ್ ಮತ್ತು ಅಂಜಲಿ ರೊಮ್ಯಾಂಟಿಕ್ ಪ್ರೇಮ ಕಥೆ ಭಾಗ 84. ಅಂಜಲಿ ಅವಸರದಲ್ಲೇ ಸ್ನಾನ ಮಾಡಿ ಕೆಳಗಡೆ ಬರುತ್ತಾಳೆ. ಕೆಳಗೆ ಬಂದ ಅಂಜಲಿಗೆ ಯಾರೂ ಕಾಣುವುದಿಲ್ಲ. ಎಲ್ಲ ಎಲ್ಲಿಗೆ ಹೋದರು ಎಂದುಕೊಂಡು ಬಾಗಿಲಿಗೆ ರಂಗೋಲಿ ಬಿಡಲು ಅವಸರದಲ್ಲೇ ಹೋಗುತ್ತಾಳೆ ಅಂಜಲಿ. ಅವಸರದಲ್ಲೇ ಹೋದ ಅಂಜಲಿಗೆ ಆಶ್ಚರ್ಯ ಕಾದಿತ್ತು. ಮನೆಯ ಮುಂಭಾಗ ಸ್ವಚ್ಛವಾಗಿ ರಂಗೋಲಿಯಿಂದ ತುಂಬಿತ್ತು. ಅಂಜಲಿ, ಯಾರು ರಂಗೋಲಿ ಬಿಟ್ಟಿದ್ದು, ಕೆಲಸದವರಂತೂ ಬಿಡುವುದಿಲ್ಲ ಎಂದು ಯೋಚಿಸುತ್ತಾ ಅಡುಗೆ ಮನೆಯ ಕಡೆಗೆ ಹೋಗುತ್ತಾಳೆ. ಎಲ್ಲರಿಗೂ ಕಾಫಿ ಮಾಡಲು. ಅಡುಗೆ ಮನೆಯಲ್ಲಿ ಮೂರು ಜನ ಅಡುಗೆಯರಿದ್ದು ಅವರನ್ನು ಆಶ್ಚರ್ಯದಿಂದ ನೋಡುತ್ತಾ ಒಳಗೆ ಹೋಗಿ, ಯಾರು ನೀವು ಎಂದು ಕೇಳುತ್ತಾಳೆ. ಆಗ ಅಲ್ಲೇ ಇದ್ದ ಹಳೆಯ ಅಡುಗೆಯ ಕೆಲಸದಾಕೆ, ಅಂಜಲಿ ಅಮ್ಮೋರೆ, ಇವರನ್ನು ಸಿದ್ದು ಸರ್ ಹೊಸದಾಗಿ ನೇಮಿಸಿಕೊಂಡಿರುವ ಅಡುಗೆ ಕೆಲಸದವರು ಎಂದು ಹೇಳಿ ಒಬ್ಬರನ್ನು ತೋರಿಸಿ, ಇವರು ರತ್ನಿ ಅಮ್ಮವರಿಗೆ ಡಯಟಿಂಗ್ ಫುಡ್ ಮಾಡಲು ಎಂದು ಬಂದಿರುವವರು, ಇನ್ನು ಇವರು ಉಳಿದವರಿಗೆ ಅಡುಗೆ ಮಾಡಲು ಬಂದಿರುವವರು, ಮತ್ತೆ ನಾನು ಇವರಿಗೆ ಸಹಾಯ ಮಾಡಬೇಕಂತೆ ಎಂದು ಹೇಳಿ ಅಲ್ಲೇ ಡೈನಿಂಗ್ ಟೇಬಲ್ ಕ್ಲೀನ್ ಮಾಡುತ್ತಿದ್ದ ಇನ್ನೊಬ್ಬರನ್ನು ತೋರಿಸಿ, ಇವರು ಮನೆಯನ್ನು ಕ್ಲೀನ್ ಮಾಡಲು ಮತ್ತು ಮನೆಯ ಹೊರಗಡೆ ಸ್ವಚ್ಛಗೊಳಿಸಿ ರಂಗೋಲಿ ಇಡಲು ನೇಮಿಸಿರುವವರು. ಒಟ್ಟು 5 ಜನ ಕೆಲಸಗಾರರನ್ನು ನೇಮಿಸಿದ್ದಾರೆ ಸಿದ್ದು ಸರ್, ಇನ್ನಿಬ್ಬರು ಹೊರಗಡೆ ಇದ್ದಾರೆ ಎಂದು ಹೇಳುತ್ತಾರೆ ಹಳೆಯ ಕೆಲಸದಾಕೆ. ಅವರ ಮಾತಿಗೆ ಅಂಜಲಿ ತನ್ನ ಕಣ್ಣುಗಳನ್ನು ಅರಳಿಸುತ್ತಾ, ಏನು ಇಷ್ಟೊಂದು ಕೆಲಸದವರನ್ನು ಕೆಲಸಕ್ಕೆ ತೆಗೆದುಕೊಂಡಿದ್ದಾರಾ ಎಂದುಕೊಂಡು ಯೋಚನೆ ಮಾಡುತ್ತಿರುವಾಗ ಅಡುಗೆಯ ಮನೆಯಲ್ಲಿ ಮಾಡುತ್ತಿದ್ದ ಅಡುಗೆಯ ಸ್ಮೆಲ್ಗೆ ತನ್ನ ಹೊಟ್ಟೆ ತೊಳಸಿದಂತಾಗಿ ಅಲ್ಲಿಂದ ಹೊರಗೆ ಬಂದು ಬಿಡುತ್ತಾಳೆ. ಹೊರಗೆ ಬಂದ ಅಂಜಲಿ ಆಗ ತಾನೇ ಮನೆಯ ಒಳಗೆ ಜಾಗಿಂಗ್ ಮುಗಿಸಿಕೊಂಡು ಬರುತ್ತಿದ್ದ ತನ್ನ ಮಾವ ಮೋಹನ್ರವರು ಮತ್ತು ಗಿರಿಜರವರನ್ನು ನೋಡಿ ಅವರ ಬಳಿ ಹೋಗುತ್ತಾಳೆ. ಅವರು ಕೂಡ ಅಂಜಲಿಯನ್ನು ನೋಡುತ್ತಾ ಮೋಹನ್ರವರು, ಮಗಳೇ ಇವತ್ತೇನು ಇಷ್ಟು ಲೇಟಾಗಿ ಎದ್ದಿದ್ದೀಯಾ, ಹುಷಾರಾಗಿದ್ದೀಯಾ ತಾನೇ ಎಂದು ಕೇಳುತ್ತಾರೆ. ಅದೇ ಮಾತನ್ನು ಗಿರಿಜರವರು ಕೂಡ ಕೇಳುತ್ತಾರೆ. ನಾನು ಹುಷಾರಾಗಿದ್ದೇನೆ ಮಾವ ಅಮ್ಮ, ರಾತ್ರಿ ಮಲಗುವುದು ಸ್ವಲ್ಪ ಲೇಟಾಯಿತು, ಅದಕ್ಕೆ ಬೇಗ ಎದ್ದೇಳಲು ಆಗಲಿಲ್ಲ. ಮತ್ತೆ ಮಾವ ಅಮ್ಮ ಅದು ಎಂದು ಏನೋ ಕೇಳಬೇಕು ಎನ್ನುತ್ತಿದ್ದಂತೆ ಕೆಲಸದಾಕೆ ಅವರಿಗೆಲ್ಲರಿಗೂ ಕಾಫಿಯನ್ನು ತರುತ್ತಾರೆ. ಅದನ್ನು ನೋಡಿ ಅಂಜಲಿ ತನ್ನ ಮಾತನ್ನು ನಿಲ್ಲಿಸುತ್ತಾಳೆ. ಅವರ ಮುಂದೆ ತನ್ನ ಮಾತುಗಳು ಸೂಕ್ತವಿಲ್ಲ ಎಂದು ಅರಿತು.
ಕೆಲಸದಾಕೆ ಎಲ್ಲರಿಗೂ ಕಾಫಿ ನೀಡಿ ಅಂಜಲಿಗೆ ಕೊಡಲು ಹೋದಾಗ ಅವಳು ನಾನು ಆಮೇಲೆ ಕುಡಿಯುತ್ತೇನೆ ಎಂದು ವಾಪಸ್ ಕಳುಹಿಸುತ್ತಾಳೆ. ಕೆಲಸದಾಕೆ ಹೋದ ನಂತರ, ಮಾವ ಅಮ್ಮ ಯಾಕೆ ಇಷ್ಟು ಜನ ಕೆಲಸದವರನ್ನು ಸೇರಿಸಿಕೊಂಡಿದ್ದೀರಾ ಎಂದು ಕೇಳುತ್ತಾಳೆ. ಇದು ತನ್ನ ಗಂಡನ ಕೆಲಸ ಎಂದು ಗೊತ್ತಿದ್ದರೂ ಇದರ ಬಗ್ಗೆ ಇವರಿಗೆ ಏನಾದರೂ ತಿಳಿದಿದೆಯಾ ಎಂದು ತಿಳಿದುಕೊಳ್ಳುವ ಸಲುವಾಗಿ ಕೇಳುತ್ತಾಳೆ ಅಂಜಲಿ. ಆಗ ಮೋಹನ್ರವರು, ನಮಗೂ ಗೊತ್ತಿಲ್ಲ ಮಗಳೇ, ಬೆಳಿಗ್ಗೆ ಎದ್ದು ನೋಡಿದಾಗಲೇ ನಮಗೂ ತಿಳಿದಿದ್ದು ಇವರೆಲ್ಲರನ್ನೂ ನಿನ್ನ ಗಂಡನೇ ಕರೆಸಿರುವುದು ಎಂದು ತಿಳಿಯಿತು ಎಂದು ಹೇಳುತ್ತಾರೆ ಮೋಹನ್ರವರು. ಆದರೂ ಮಾವ, ಅಡುಗೆ ಮನೆಗೆ ಮನೆ ಕೆಲಸಕ್ಕೆ ಕೆಲಸದವರು ಬೇಕಿರಲಿಲ್ಲ, ನಾನೇ ಮಾಡಿಕೊಳ್ಳುತ್ತಿದ್ದೆ ಎನ್ನುತ್ತಾಳೆ ಅಂಜಲಿ. ಹಾಗೇಕೆ ಹೇಳುತ್ತೀಯ ಅಂಜಲಿ? ನೀನೇನು ಕೆಲಸದವಳ ಅಷ್ಟು ಕೆಲಸವನ್ನು ಮಾಡುವುದಕ್ಕೆ? ಮೊದಲಾಗಿದ್ದರೆ ಸಿದ್ದು ಮತ್ತು ಅಣ್ಣ ಇಬ್ಬರೇ ಇದ್ದರು. ಅದಕ್ಕೆ ಅಡುಗೆ ಮಾಡಲು ಒಬ್ಬಾಕೆ, ಮನೆ ಕೆಲಸ ಮಾಡಲು ಒಬ್ಬರು, ಗಾರ್ಡನ್ ಕೆಲಸ ಮಾಡಲು ಒಬ್ಬರು ಎಂದು ಕೇವಲ 3 ಜನ ಕೆಲಸದವರು ಇದ್ದರು. ಆದರೆ ಈಗ ಜನಗಳು ಜಾಸ್ತಿ ಇದ್ದೀವಿ ತಾನೆ, ಹಾಗೆ ಕೆಲಸವೂ ಜಾಸ್ತಿ ಇರುತ್ತದೆ. ಸಿದ್ದು ಇವರನ್ನು ಕೆಲಸಕ್ಕೆ ತೆಗೆದುಕೊಂಡಿರುವುದು ಒಳ್ಳೆಯದೇ ಆಯಿತು. ನೀನು ಯಾವ ಕೆಲಸವನ್ನು ಮಾಡಬೇಡ, ಬರೀ ಅವರಿಗೆ ಕೆಲಸ ಹೇಗೆ ಮಾಡುವುದು ಎಂದು ಹೇಳಿಕೊಡು ಸಾಕು. ಹಾಗೆ ದೇವರ ದೀಪವನ್ನು ಹಚ್ಚಿಬಿಡು, ಅಷ್ಟೇ ನಿನ್ನ ಕೆಲಸ ಇನ್ನು ಮುಂದೆ ಎನ್ನುತ್ತಾರೆ ಗಿರಿಜಾರವರು. ಹೌದು ಮಗಳೇ, ಗಿರಿಜಾ ಹೇಳುತ್ತಿರುವುದು ನಿಜ. ನೀನು ಯಾವ ಕೆಲಸವನ್ನೂ ಮಾಡುವುದು ಬೇಡ. ನೀನು ಈ ಮನೆಯ ಮಹಾಲಕ್ಷ್ಮಿ. ನೀನು ಸದಾ ನಗು ನಗುತ್ತಾ ಮನೆಯಲ್ಲಿ ಓಡಾಡಿಕೊಂಡು ಇದ್ದರೆ ಅಷ್ಟೇ ಸಾಕು ನಮಗೆ ಎನ್ನುತ್ತಾರೆ ಮೋಹನ್ರವರು. ಅವರಿಬ್ಬರ ಮಾತಿಗೆ ಅಂಜಲಿ ಏನೂ ಹೇಳದೆ ತಲೆ ಆಡಿಸಿ ದೀಪ ಹಚ್ಚಲು ದೇವರ ಮನೆಗೆ ಹೋಗುತ್ತಾಳೆ. ದೇವರ ಮನೆ ದೀಪ ಹಚ್ಚಿ ಹೊರಗೆ ಬರುವ ಸಮಯದಲ್ಲಿ ಕೆಲಸದಾಕೆ ಸಿದ್ಧಾರ್ಥ್ಗೆ ಪ್ರೋಟೀನ್ ಡ್ರಿಂಕ್ಸ್ ತೆಗೆದುಕೊಂಡು ಹೋಗುತ್ತಿರುವುದು ಕಾಣಿಸುತ್ತದೆ. ಅವರನ್ನು ತಡೆದು ನಾನೇ ಕೊಡುತ್ತೇನೆ ಕೊಡಿ ಎಂದು ಅದನ್ನು ತೆಗೆದುಕೊಂಡು ಜಿಮ್ ಏರಿಯಾಗೆ ಸಿದ್ಧಾರ್ಥ್ನನ್ನು ಕಾಣಲು ಹೋಗುತ್ತಾಳೆ. ಇದೆಲ್ಲ ಕಿತಾಪತಿ ಇವರದೇ, ನಾನು ಏನೂ ಕೆಲಸ ಮಾಡಬಾರದು ಎಂದು ಇವರೇ ಈ ರೀತಿ ಮಾಡಿದ್ದಾರೆ ಎಂದು ಗೊಣಗಿಕೊಂಡು ಹೋಗುತ್ತಾಳೆ. ಜಿಮ್ ಏರಿಯಾಗೆ ಹೋದ ಅಂಜಲಿಗೆ ಆಶ್ಚರ್ಯವೊಂದು ಕಾದಿತ್ತು. ಒಂದು ಕಡೆ ಸಿದ್ಧಾರ್ಥ್ ತನ್ನ ದೇಹವನ್ನು ದಂಡಿಸುತ್ತಿದ್ದರೆ ಮತ್ತೊಂದು ಕಡೆ ನಮ್ಮ ರತ್ನಿ ಮುಖವನ್ನು ಊದಿಸಿಕೊಂಡು ತನ್ನ ಮುಂದೆ ನಿಂತಿದ್ದ ಯೋಗ ಟೀಚರ್ ಹೇಳಿಕೊಡುತ್ತಿದ್ದ ವ್ಯಾಯಾಮವನ್ನು ಕಷ್ಟದಿಂದಲೇ ಮಾಡುತ್ತಿದ್ದಳು. ಸಿದ್ಧಾರ್ಥ್ ರತ್ನಿಗೆ ಎಂದು ಯೋಗ ಟೀಚರನ್ನು ನೇಮಕ ಮಾಡಿದ್ದನು. ಡಾಕ್ಟರ್ ಕಟ್ಟುನಿಟ್ಟಾಗಿ ಅವಳ ಆರೋಗ್ಯದ ಬಗ್ಗೆ ಹೇಳಿದ್ದರಿಂದ ಅವನು ರತ್ನಿಯ ವಿಚಾರದಲ್ಲಿ ಕಟ್ಟುನಿಟ್ಟಾಗಿ ಇರಬೇಕು ಎಂದು ನಿರ್ಧಾರವಾಗಿದ್ದ.
ಆದ್ದರಿಂದ ರತ್ನಿ ಎಷ್ಟೇ ಬೇಡವೆಂದರೂ ಯೋಗ ಟೀಚರನ್ನು ನೇಮಕ ಮಾಡಿ ಯೋಗ ಮಾಡಿಸುತ್ತಿದ್ದ. ರತ್ನಿಗೆ ಇಷ್ಟವಿಲ್ಲದಿದ್ದರೂ ತನ್ನ ಅಣ್ಣನಿಗೆ ಬೇಜಾರಾಗುತ್ತದೆ ಎಂದುಕೊಂಡು ಒಲ್ಲದ ಮನಸ್ಸಿನಿಂದಲೇ ಟೀಚರ್ ಹೇಳಿಕೊಡುತ್ತಿದ್ದ ಸಾಧಾರಣವಾದ ಯೋಗವನ್ನು ಮುಖ ಊದಿಸಿಕೊಂಡೇ ಮಾಡುತ್ತಿದ್ದಳು. ಒಂದು ಕಡೆ ಕೂರದೆ ಕಾಲಿಗೆ ಚಕ್ರ ಹಾಕಿರುವ ರೀತಿ ಓಡಾಡುತ್ತಿದ್ದ ರತ್ನಿಗೆ ಒಂದೇ ಜಾಗದಲ್ಲಿ ನಿಂತು ತುಂಬ ಸಮಯ ಕಳೆಯುತ್ತಿರುವುದು ಇಷ್ಟವಿಲ್ಲ ಎಂದು ಅವಳ ಮುಖ ಲಕ್ಷಣದಲ್ಲಿ ತಿಳಿದುಕೊಂಡ ಅಂಜಲಿ ಅವಳ ಬಳಿ ಹೋಗಿ ಅವಳಿಗೆ ಒಂದು ನಗುವನ್ನು ನೀಡುತ್ತಾಳೆ. ಭಾರವಾದ ಹೊಟ್ಟೆಯನ್ನು ಒತ್ತಿಕೊಂಡು ಮುಖವನ್ನು ಗಂಟಿ ಹಾಕಿಕೊಂಡು ಯೋಗ ಮಾಡುತ್ತಿದ್ದ ರತ್ನಿಯನ್ನು ಕಂಡು ಅಂಜಲಿಗೆ ನಗು ಬಂದುಬಿಟ್ಟಿತು. ಅಂಜಲಿಯನ್ನು ನೋಡಿದ ರತ್ನಿ ತನ್ನ ವ್ಯಾಯಾಮಕ್ಕೆ ಬ್ರೇಕ್ ನೀಡಿ ಅಂಜಲಿ ಬಳಿ ಬಂದು, ಅಂಜಲಿ, ನನ್ನನ್ನು ನೋಡಿ ನಿನಗೆ ನಗು ಬರುತ್ತಿದೆ ಅಲ್ಲವಾ? ಅಂಜಲಿ, ನನಗೆ ಇದ್ಯಾವುದೂ ಇಷ್ಟವಿಲ್ಲ, ತುಂಬ ಬೋರ್, ಅಣ್ಣನಿಗೋಸ್ಕರ ಮಾಡುತ್ತಿದ್ದೇನೆ ಅಷ್ಟೇ ಎನ್ನುತ್ತಾಳೆ. ಆಗ ಅಂಜಲಿ, ಬೇಜಾರು ಮಾಡಿಕೊಳ್ಳಬೇಡ ರತ್ನಿ, ನಿನ್ನ ಅಣ್ಣ ನಿನ್ನ ಒಳ್ಳೆಯದಕ್ಕೆ ಎಲ್ಲವನ್ನೂ ಮಾಡುವುದು. ಡಾಕ್ಟರ್ ಹೇಳಿದ್ದಾರಂತೆ ಗರ್ಭಿಣಿಯ ಸಮಯದಲ್ಲಿ ಮಾಡುವಂತಹ ಕೆಲವೊಂದು ಯೋಗಗಳನ್ನು ಮಾಡಿಸಲು. ಆದ್ದರಿಂದ ನಿಮ್ಮ ಅಣ್ಣ ನಿನ್ನ ವಿಚಾರದಲ್ಲಿ ಇಷ್ಟು ಸ್ಟ್ರಿಕ್ಟ್ ಆಗಿರುವುದು ಎನ್ನುತ್ತಾಳೆ. ಅಯ್ಯೋ ಅಂಜಲಿ, ಈ ಯೋಗ ಏನೋ ಮಾಡಿಬಿಡುತ್ತೇನೆ, ಆದರೆ ಅಣ್ಣ ಹೇಳುತ್ತಿದ್ದಾನೆ ಇನ್ನು ಮೇಲೆ ನನಗೆ ಡೆಲಿವರಿ ಆಗುವ ತನಕ ರುಚಿ ರುಚಿಯಾದ ಅಡುಗೆಯನ್ನು ತಿನ್ನುವ ಹಾಗಿಲ್ಲವಂತೆ. ನನಗೆ ಅಂತಾನೆ ಅಡುಗೆ ಮಾಡಲು ಅಡುಗೆ ಕೆಲಸದವರನ್ನು ಕರೆದುಕೊಂಡು ಬಂದಿದ್ದಾನೆ. ಇನ್ನು ರುಚಿಯಾದ ಊಟ ಮಾಡಲು ಆಗುವುದಿಲ್ಲವಲ್ಲ ಎನ್ನುವುದೇ ಚಿಂತೆ ನನಗೆ ಎನ್ನುತ್ತಾಳೆ ರತ್ನಿ. ಅಂಜಲಿ ರತ್ನಿಯ ಕೆನ್ನೆಯನ್ನು ಹಿಂಡಿ, ನಿನಗೆ ಸ್ವಲ್ಪ BP ಇದೆಯಂತೆ ರತ್ನಿ, ಅದಕ್ಕೆ ಹೆಚ್ಚು ಉಪ್ಪು ಹುಳಿ ಖಾರ ತಿನ್ನುವಾಗಿಲ್ಲ ನೀನು. ಅದಕ್ಕೆ ನಿನ್ನ ಅಣ್ಣ ಊಟದಲ್ಲೂ ಕೂಡ ಕಟ್ಟುನಿಟ್ಟಾಗಿ ಇರುವುದು. ಇನ್ನು ಎಷ್ಟು ದಿನ? ನಿನ್ನ ಮಗು ನಿನ್ನ ಮಡಿಲು ಸೇರುವ ತನಕ. ಆಮೇಲೆ ಬೇಕಾದರೆ ರುಚಿ ರುಚಿಯಾದ ಊಟವನ್ನು ಮಾಡಬಹುದು ಎನ್ನುತ್ತಾಳೆ ಅಂಜಲಿ. ಅಷ್ಟರಲ್ಲಿಯೇ ಸಿದ್ಧಾರ್ಥ್ ಅವರ ಬಳಿ ಬರುತ್ತಾನೆ. ಅವನು ಬಂದದ್ದನ್ನು ನೋಡಿದ ಅಂಜಲಿ ಅವನಿಗೆ ಪ್ರೋಟೀನ್ ಡ್ರಿಂಕ್ಸನ್ನು ನೀಡಿ ರತ್ನಿಯನ್ನು ನೋಡುತ್ತಾ, ನೀನು ಯೋಗವನ್ನು ಮುಗಿಸಿದ ಮೇಲೆ ನಿನಗೆ ಜ್ಯೂಸ್ ಕೊಡುತ್ತಾರಂತೆ, ಬೇಗ ಬಾ ಎಂದು ಹೇಳಿ ಅಲ್ಲಿಂದ ಸಿದ್ಧಾರ್ಥ್ನನ್ನು ನೋಡದೆ ಹೊರಗೆ ಹೋಗುತ್ತಾಳೆ. ಹೋಗುತ್ತಿದ್ದ ಅಂಜಲಿಯನ್ನು ನೋಡಿದ ಸಿದ್ಧಾರ್ಥ್, ನನ್ನನ್ನು ನೋಡುವುದಕ್ಕೂ ನಿನಗೆ ಇಷ್ಟವಿಲ್ಲವಾ ಮುದ್ದಮ್ಮ? ಇರಲಿ ಬಿಡು. ಈ ಮುನಿಸು ನನ್ನ ಮೇಲೆ ನಿನಗೆ ಹೆಚ್ಚು ಹೊತ್ತು ಇರುವುದಿಲ್ಲ ಎಂದು ನನಗೆ ಗೊತ್ತು ಎಂದುಕೊಂಡು ತನ್ನ ಪ್ರೋಟೀನ್ ಡ್ರಿಂಕ್ಸನ್ನು ಕುಡಿಯುತ್ತಾ ತನ್ನ ತಂಗಿ ಮಾಡುತ್ತಿದ್ದ ಯೋಗವನ್ನು ನೋಡುತ್ತಾ ನಿಲ್ಲುತ್ತಾನೆ.
ತನ್ನ ತಂಗಿ ಭಾರವಾದ ಹೊಟ್ಟೆಯನ್ನು ಹೊತ್ತಿಕೊಂಡು ಕಷ್ಟದಿಂದ ತನ್ನ ಅಣ್ಣನಿಗೆ ಎಲ್ಲಿ ಬೇಜಾರಾಗುತ್ತದೆ ಎಂದುಕೊಂಡು ನಿಧಾನವಾಗಿ ಮಾಡುತ್ತಿದ್ದ ಯೋಗವನ್ನು ನೋಡಿದ ಸಿದ್ಧಾರ್ಥ್ಗೆ ಬೇಜಾರಾಗುತ್ತದೆ. ಆದರೂ ಡಾಕ್ಟರ್ ಹೇಳಿದ್ದರಿಂದ ಈ ಸಮಯದಲ್ಲಿ ಇದರ ಅವಶ್ಯಕತೆ ಇದೆ ಎಂದು ಸುಮ್ಮನಾಗುತ್ತಾನೆ. ಯೋಗ ಟೀಚರಿಗೆ ಮೊದಲೇ ರತ್ನಿಯ ಕಂಡೀಷನ್ ತಿಳಿಸಿದ್ದರಿಂದ ಅವಳಿಗೆ ಕಷ್ಟವಾಗದ ರೀತಿಯಲ್ಲಿಯೇ ಹೇಳಿಕೊಡುತ್ತಿದ್ದರು. ಆದರೆ ನಮ್ಮ ತಿಂಡಿಪೋತಿ ರತ್ನಿಯ ಗಮನವೆಲ್ಲ ಇನ್ನು ಮುಂದೆ ರುಚಿಯಾದ ತಿಂಡಿ ಊಟ ಮಾಡುವ ಹಾಗಿಲ್ಲವಲ್ಲ ಎನ್ನುವುದೇ ಚಿಂತೆ. ಎಲ್ಲರಿಗೂ ಒಂದು ಚಿಂತೆಯಾದರೆ ನಮ್ಮ ರತ್ನಿಯ ಚಿಂತೆಯೇ ಬೇರೆ ಬಿಡಿ. ಇತ್ತ ಜಿಮ್ ಏರಿಯಾದಿಂದ ತನ್ನ ರೂಮಿಗೆ ಬಂದ ಅಂಜಲಿ, ಪಾಪು ನಿನ್ನ ಅಪ್ಪನಿಗೆ ನನ್ನ ಮೇಲೆ ಎಷ್ಟು ಕಾಳಜಿ ನೋಡು. ಎಲ್ಲಿ ಕೆಲಸ ಮಾಡಿ ಸುಸ್ತಾಗುತ್ತಾಳೆ ಎಂದು ಎಷ್ಟು ಕೆಲಸದವರನ್ನು ಕರೆತಂದಿದ್ದಾರೆ ನೋಡು. ಹಾಗೆ ಅವರ ತಂಗಿಯನ್ನು ಅವಳ ಮಗುವನ್ನು ಎಷ್ಟು ಕಾಳಜಿಯಿಂದ ನೋಡಿಕೊಳ್ಳುತ್ತಾರೆ ನೋಡು. ಇನ್ನು ಅವರ ಪ್ರೀತಿಯ ಕುಡಿ ನನ್ನ ಹೊಟ್ಟೆಯಲ್ಲಿ ಇದೆ ಎಂದು ಗೊತ್ತಾದರೆ ನಿಮ್ಮ ಅಪ್ಪನನ್ನು ಹಿಡಿಯುವವರು ಯಾರೂ ಇಲ್ಲ. ನನ್ನನ್ನು ನೆಲದಲ್ಲಿ ಓಡಾಡುವುದಕ್ಕೂ ಬಿಡುವುದಿಲ್ಲವೇನೋ. ಯಾವಾಗಲೂ ಅದು ತಿನ್ನಬೇಡ, ಇದು ತಿನ್ನಬೇಡ, ಹೀಗೆ ಇರಬೇಕು, ಹಾಗೆ ಇರಬೇಕು, ಇದು ಮಗುವಿಗೆ ಒಳ್ಳೆಯದಲ್ಲ ಎಂದು ನನ್ನನ್ನು ಎಷ್ಟು ಗೋಳಾಡಿಸುತ್ತಾರೋ ಏನೋ ಎಂದು ಅಂಜಲಿ ಮುಖದ ತುಂಬ ನಗು ಒತ್ತಿಕೊಂಡೇ ತನ್ನ ಒಡಲನ್ನು ಸವರಿಕೊಳ್ಳುತ್ತಾ ತನ್ನ ಮನಸ್ಸಿನಲ್ಲಿ ಮಾತನಾಡಿಕೊಳ್ಳುತ್ತಿದ್ದಳು. ಆದರೂ ನಿನ್ನ ಅಪ್ಪ ಒಂದೊಂದು ಸಾರಿ ಕೋಪದಲ್ಲಿ ನನಗೆ ಬೇಜಾರು ಮಾಡಿಬಿಡುತ್ತಾರೆ ಕಂದ. ನೀನು ಬಂದ ಮೇಲೆ ನಿಮ್ಮಪ್ಪನಿಗೆ ಬುದ್ಧಿ ಹೇಳಿಕೊಡು ಕಂದ. ಆದರೂ ನಿನ್ನ ಬಗ್ಗೆ ನಿನ್ನ ಅಪ್ಪನಿಗೆ ಹೇಗೆ ತಿಳಿಸುವುದು ಎಂದೇ ಗೊತ್ತಾಗುತ್ತಿಲ್ಲ. ನಿನ್ನ ಅಪ್ಪನಿಗೆ ಸರ್ಪ್ರೈಸ್ ಆಗಿ ನಿನ್ನ ಇರುವಿಕೆಯನ್ನು ಹೇಳಲು ಯಾಕೋ ಆಗಿನ ಉತ್ಸಾಹ ಈಗ ಇಲ್ಲ ಅನ್ನಿಸುತ್ತಿದೆ ಕಂದ. ಆದರೂ ಹೇಳದೆ ಸುಮ್ಮನೆ ಇರಲು ಆಗುವುದಿಲ್ಲ. ನಿನ್ನ ಬಗ್ಗೆ ಹೇಗೆ ಹೇಳಲಿ ಕಂದ ಎಂದು ಯೋಚನೆ ಮಾಡುತ್ತಿರುವಾಗಲೇ ರೂಮ್ಗೆ ಬರುತ್ತಾನೆ ಸಿದ್ಧಾರ್ಥ್. ರೂಮ್ಗೆ ಬಂದ ಸಿದ್ಧಾರ್ಥ್ ಹೆಂಡತಿಯ ಕಡೆಗೆ ನೋಡದೆ ತನ್ನ ಪಾಡಿಗೆ ತಾನು ಟವಲ್ ತೆಗೆದುಕೊಂಡು ವಾಶ್ರೂಮ್ಗೆ ಹೋಗುತ್ತಾನೆ. ಗಂಡ ತನ್ನ ಕಡೆ ನೋಡದೆ ಹೋಗಿದ್ದು ಅಂಜಲಿಗೆ ಮುನಿಸು ತರಿಸುತ್ತದೆ. ಅವನಿಗೆ ಬಟ್ಟೆ ತೆಗೆದಿಟ್ಟು ಬಾಲ್ಕನಿಯಲ್ಲಿ ಅವನಿಗಾಗಿ ಕಾಯುತ್ತಾ ಜೋಕಾಲಿ ಮೇಲೆ ಕೂರುತ್ತಾಳೆ. 10 ನಿಮಿಷದ ಮೇಲೆ ವಾಶ್ರೂಮ್ನಿಂದ ಹೊರಗೆ ಬಂದ ಸಿದ್ಧಾರ್ಥ್ ಅವಳು ತೆಗೆದಿಟ್ಟ ಬಟ್ಟೆಯನ್ನು ಧರಿಸುತ್ತಾನೆ. ಬಾಲ್ಕನಿಯಲ್ಲಿ ಕೂತಿದ್ದ ತನ್ನ ಮುದ್ದು ಹೆಂಡತಿಯನ್ನು ನೋಡಿ ಅವಳ ಬಳಿ ಬಂದು ಅವಳನ್ನು ಹಿಂದೆಯಿಂದ ಬಳಸಿ ಅವಳ ಹೆಗಲ ಮೇಲೆ ತನ್ನ ಗಲ್ಲವನ್ನು ಊರಿ, ಏನು ಮಾತನಾಡಬೇಕು ನನ್ನ ಜೊತೆ ಎಂದು ಕೇಳುತ್ತಾನೆ. ಅವಳು ಅದೇ ಭಂಗಿಯಲ್ಲಿ ಕುಂತೆ, ಯಾಕೆ ಅಷ್ಟೊಂದು ಜನ ಕೆಲಸದವರನ್ನು ಸೇರಿಸಿಕೊಂಡಿದ್ದೀರಾ? ನಿಧಾನವಾಗಿ ಎಲ್ಲವನ್ನು ನಾನೇ ಮಾಡುತ್ತಿದ್ದೆ ಎಂದು ಮುಖ ಊದಿಸಿಕೊಂಡೇ ಹೇಳುತ್ತಾಳೆ ಅಂಜಲಿ.
ಸಿದ್ಧಾರ್ಥ್ ಜೋಕಾಲಿ ಮೇಲೆ ತಾನು ಕೂತು ತನ್ನ ಮಡದಿಯನ್ನು ಎಳೆದು ತನ್ನ ಮಡಿಲ ಮೇಲೆ ಕೂರಿಸಿಕೊಂಡು ನಿಧಾನವಾಗಿ ಉಯ್ಯಾಲೆಯನ್ನು ತೂಗುತ್ತಾ, ನಾನು ಈ ಕೆಲಸವನ್ನು ಯಾವಾಗಲೋ ಮಾಡಬೇಕಾಗಿತ್ತು. ಆದರೆ ನನ್ನ ಕೆಲಸದ ಬ್ಯುಸಿಯಲ್ಲಿ ಮರೆತು ಬಿಟ್ಟಿದ್ದೆ. ಆದ್ದರಿಂದ ನಿನಗೆ ತುಂಬ ಕಷ್ಟವಾಯಿತು ಅಲ್ಲವೇ ಮುದ್ದಮ್ಮ? ಸಾರಿ. ಇನ್ನು ಮೇಲೆ ನೀನು ಯಾವ ಕೆಲಸವನ್ನೂ ಮಾಡಬೇಡ. ಅವರಿಗೆ ಹೇಳಿ ಮಾಡಿಸುವುದು ಮಾತ್ರ ನಿನ್ನ ಕೆಲಸ ಎನ್ನುತ್ತಾನೆ ಸಿದ್ಧಾರ್ಥ್. ಆದರೂ ಕೆಲಸದವರ ಅವಶ್ಯಕತೆ ಇರಲಿಲ್ಲ. ಏನೂ ಕೆಲಸ ಮಾಡದೆ ಸುಮ್ಮನೆ ಕೂರುವುದಕ್ಕೆ ನನಗೆ ಬೇಜಾರಾಗುತ್ತದೆ. ಅಟ್ಲೀಸ್ಟ್ ಅಡುಗೆ ಕೆಲಸವನ್ನಾದರೂ ನಾನೇ ಮಾಡುತ್ತಿದ್ದೆ ಎನ್ನುತ್ತಾಳೆ ಅಂಜಲಿ. ಯಾರು ನಿನಗೆ ಕೆಲಸ ಇಲ್ಲ ಅಂದೋರು? ನಿನಗೆ ಮಾಡಲು ತುಂಬ ಕೆಲಸವಿದೆ, ನಿನಗೆ ಗೊತ್ತಾಗುತ್ತಿಲ್ಲ ಅಷ್ಟೇ ಎಂದು ಅವಳ ಕೆನ್ನೆಗೆ ಮುತ್ತು ನೀಡುತ್ತಾ ಅವಳ ಪುಡಿ ಕೂದಲನ್ನು ಕಿವಿಯ ಹಿಂದೆ ಸರಿಸುತ್ತಾ ಹೇಳುತ್ತಾನೆ ಸಿದ್ಧಾರ್ಥ್. ಏನು ಕೆಲಸ ಮಾಡಲು ಬಿಟ್ಟಿದ್ದೀರಾ ನೀವು? ಎಲ್ಲದಕ್ಕೂ ಕೆಲಸದವರನ್ನು ಇಟ್ಟಿದ್ದೀರಾ ಎನ್ನುತ್ತಾಳೆ ಅಂಜಲಿ. ಕೆಲಸ ಇದೆ. ಯಾವ ಕೆಲಸವೆಂದರೆ ನನ್ನನ್ನು ನೋಡಿಕೊಳ್ಳುವ ಕೆಲಸ ಮಾತ್ರ ನಿನ್ನದು. ಇಷ್ಟು ದಿನ ನನ್ನ ಕೆಲಸ ಏನು ಮಾಡುತ್ತಿದ್ದೆ ಅದೆಲ್ಲ ನೀನೇ ಮಾಡಬೇಕು. ಅದರಲ್ಲಿ ಮಾತ್ರ ನಾನು ಕಾಂಪ್ರಮೈಸ್ ಆಗುವುದಿಲ್ಲ. ನನ್ನ ಮೇಲೆ ಅಧಿಕಾರ ಇರುವುದು ಕೇವಲ ನನ್ನ ಹೆಂಡತಿಗೆ ಮಾತ್ರ ಎಂದು ಅವಳ ಕೊರಳಿಗೆ ಮುತ್ತುಗಳನ್ನು ನೀಡುತ್ತಾ ಹೇಳುತ್ತಾನೆ ಸಿದ್ಧಾರ್ಥ್. ತನ್ನ ಇನಿಯ ತನ್ನನ್ನು ಪ್ರೀತಿಸುವ ಪರಿಗೆ ಅವಳ ಮನಸ್ಸು ತುಂಬುತ್ತದೆ. ಮತ್ತೆ ಈ ಸಮಯದಲ್ಲಿ ತಾನು ಹೆಚ್ಚು ಕೆಲಸ ಮಾಡುವುದು ಸೂಕ್ತವಲ್ಲವೆಂದು ಗಂಡನ ಮಾತಿಗೆ ಹೆಚ್ಚು ವಾದಿಸದೆ ಸುಮ್ಮನಾಗುತ್ತಾಳೆ. ಹಾಗೆ ಈಗಲೇ ನಾನು ಪ್ರೆಗ್ನೆಂಟ್ ಅಂತ ಹೇಳಿಬಿಡುತ್ತೇನೆ, ನನಗೆ ಇವರ ಮೇಲೆ ಹೆಚ್ಚು ಕೋಪ ಮುನಿಸು ತೋರಿಸುವುದಕ್ಕೆ ಆಗುವುದಿಲ್ಲ ಎಂದುಕೊಂಡ ಅಂಜಲಿ ಮಾತು ಶುರು ಮಾಡುತ್ತಾಳೆ. ಅದು ಅದು ನಾನು ನಿಮ್ಮ ಜೊತೆ ಏನೋ ಮಾತನಾಡಬೇಕಾಗಿತ್ತು ಎಂದು ರಾಗ ಎಳೆಯುತ್ತಾಳೆ ಅಂಜಲಿ. ಏನು ಮಾತನಾಡಬೇಕು ಹೇಳು? ನೀನು ನಿನ್ನ ಮುನಿಸು ತೊರೆದು ನನ್ನ ಜೊತೆ ಮಾತನಾಡುತ್ತಿರುವುದೇ ಹೆಚ್ಚು ಎಂದು ಅವಳ ಕೆನ್ನೆ ಹಿಂಡಿ ತುಂಬ ಖುಷಿಯಿಂದ ಕೇಳುತ್ತಾನೆ ಸಿದ್ಧಾರ್ಥ್. ಅವನಿಗೆ ಹೆಂಡತಿ ಮುನಿಸು ತೊರೆದು ತನ್ನ ಮಡಿಲ ಮೇಲೆ ಕುಳಿತು ಮಾತನಾಡುತ್ತಿರುವುದೇ ತುಂಬ ಖುಷಿ ನೀಡುತ್ತಿದೆ. ಅಂಜಲಿಗೆ ಹೇಗೆ ಹೇಳಬೇಕು ಎಂದೇ ತಿಳಿಯುತ್ತಿಲ್ಲ. ಅದು ಅದು ನಾನು ತಾಯಿ, ಅಯ್ಯೋ ಅದು ನೀವು ಅಪ್ಪ ಮಗು ಎಂದು ಏನೇನೋ ತಡವರಿಸುತ್ತಿದ್ದಳು. ಅವಳ ಮಾತು ಸಿದ್ಧಾರ್ಥ್ಗೆ ಏನೂ ಅರ್ಥವಾಗುತ್ತಿರಲಿಲ್ಲ. ಸರಿಯಾಗಿ ಹೇಳು ಮುದ್ದಮ್ಮ ಎಂದು ಕೇಳುತ್ತಾನೆ. ಅಂಜಲಿ ಸಿದ್ಧಾರ್ಥ್ನನ್ನು ಗಟ್ಟಿಯಾಗಿ ಹಿಡಿದು, ಅದು ಹೇಗೆ ಹೇಳಬೇಕು ಎಂದು ಗೊತ್ತಾಗುತ್ತಿಲ್ಲ, ಅದೇನೆಂದರೆ ಅದು ನಾನು ತಾಯಿ ಮಗು ಎಂದು ಮತ್ತೆ ಮತ್ತೆ ತಡವರಿಸುತ್ತಿರುತ್ತಾಳೆ.
ಆಗ ಸಿದ್ಧಾರ್ಥ್, ಹೇ ಮುದ್ದಮ್ಮ, ಯಾಕೆ ಇಷ್ಟು ಚಡಪಡಿಸುತ್ತಿದ್ದೀಯಾ? ಹೋ, ನನಗೆ ಈಗ ಗೊತ್ತಾಯಿತು, ರತ್ನಿಯನ್ನು ನೋಡಿ ನೀನು ತಾಯಿಯಾಗಬೇಕು ಎಂದು ಬಯಸುತ್ತಿದ್ದೀಯ ಅಲ್ಲವಾ? ನನಗೂ ಆಸೆ ಇದೆ ಕಣೋ, ನನಗೂ ನನ್ನ ನಿನ್ನ ಪ್ರೀತಿಯ ಕುಡಿಯನ್ನು ನೋಡುವ ಕಾತುರ ಇದೆ. Don't worry, ನಮಗೂ ಕೂಡ ಮುದ್ದಾದ ಮಗು ಹುಟ್ಟುತ್ತದೆ ಎನ್ನುತ್ತಾನೆ ಸಿದ್ಧಾರ್ಥ್. ಅಯ್ಯೋ ಅದಲ್ಲ ನಾನು ಹೇಳುವುದಕ್ಕೆ ಬರುತ್ತಿರುವುದು, ನನಗೆ ಹೇಗೆ ಹೇಳಬೇಕು ಎಂದೇ ಗೊತ್ತಾಗುತ್ತಿಲ್ಲ ಎಂದುಕೊಂಡು ಏನೋ ನೆನಪಾಗಿ, ಸರಿ ಬಿಡಿ, ನಾನು ಏನು ಹೇಳಬೇಕು ಎಂದುಕೊಂಡಿದ್ದನ್ನು ನಾಳೆ ಹೇಳುತ್ತೇನೆ, ಈಗ ನೀವು ತಿಂಡಿಗೆ ಬನ್ನಿ ಬಡಿಸುತ್ತೇನೆ ಎನ್ನುತ್ತಾಳೆ ಅಂಜಲಿ. ಸಿದ್ಧಾರ್ಥ್ಗೆ ತನ್ನ ಹೆಂಡತಿ ಕೋಪ ಮುನಿಸು ತೊರೆದು ಇಷ್ಟು ಮಾತನಾಡುತ್ತಿರುವುದೇ ಹೆಚ್ಚು ಎಂದು ತಿಳಿದುಕೊಂಡು ಅವಳು ಏನು ಮಾತನಾಡಬೇಕು ಎಂದುಕೊಂಡಿದ್ದಾಳೆ ಎನ್ನುವುದನ್ನು ಹೆಚ್ಚು ತಲೆ ಕೆಡಿಸಿಕೊಳ್ಳದೆ, ಆಯ್ತು, ನಿನಗೆ ಯಾವಾಗ ಏನು ಹೇಳಬೇಕು ಅನ್ನಿಸುತ್ತದೆಯೋ ಆಗ ಹೇಳು ಎಂದು ತನ್ನ ಮುದ್ದು ಮಡದಿಯ ಹಣೆಗೆ ಭದ್ರವಾಗಿ ತುಟಿ ಊರಿ ಅವಳ ಜೊತೆಯಲ್ಲಿ ತಿಂಡಿ ತಿನ್ನಲು ಕೆಳಗೆ ಬರುತ್ತಾನೆ. ಅಂಜಲಿಗೆ ಇನ್ನೆರಡು ದಿನದಲ್ಲಿದ್ದ ಸಿದ್ಧಾರ್ಥ್ ಬರ್ತಡೇ ನೆನಪಾಗಿ ಈ ವಿಷಯವನ್ನು ಅಂದೇ ಅವನಿಗೆ ಸರ್ಪ್ರೈಸ್ ನೀಡಿ ಹೇಳಿದರೆ ತುಂಬ ಚೆನ್ನಾಗಿರುತ್ತದೆ ಎಂದುಕೊಂಡು ಸುಮ್ಮನಾಗುತ್ತಾಳೆ. ಕತೆ ಮುಂದುವರಿಯುತ್ತದೆ.